ಸಂಶೋಧನಾ ಸಹಯೋಗಗಳು ಮತ್ತು ಸೃಜನಾ ಚತುರತೆಯಿಂದ ರಕ್ಷಿಸಲು ಬೌದ್ಧಿಕ ಆಸ್ತಿ ಹಕ್ಕುಗಳು ಪ್ರಮುಖ ಸಾಧನೆಯಾಗಿವೆ ಎಂದು ಜೆಎನ್ಎನ್ಸಿ ಪ್ರಾಚಾರ್ಯ ಪ್ರೊಫೆಸರ್ ವೈ ವಿಜಯಕುಮಾರ್ ತಿಳಿಸಿದರು.
We can, I think it is the only way.
ವಿಶ್ವ ಬೌದ್ಧಿಕ ಆಸ್ತಿ ದಿನದ ಪ್ರಯುಕ್ತ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಭಾಂಗಣದಲ್ಲಿ ಆಯೋಜಿಸಿದ್ದ ಉದ್ಯಮಿಗಳು ಹಾಗೂ ಎಂಎಸ್ಎಂಇ ಸಬಲೀಕರಣಗೊಳಿಸಲು ಬೌದ್ಧಿಕ ಆಸ್ತಿ ಜಾಗೃತಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಸಮಸ್ಯೆಗಳನ್ನು ಸುಲಭವಾಗಿ ಪರಿಹರಿಸುವಲ್ಲಿ ಮತ್ತು ಕೈಗಾರಿಕೆಗಳಲ್ಲಿ ಕೌಶಲ್ಯಗಳನ್ನು ಹೆಚ್ಚಿಸಲು ಸಹಾಯ ಮಾಡುವಲ್ಲಿ ನವೀನ ಆಲೋಚನೆಗಳು ಪ್ರಮುಖ ಪಾತ್ರ ವಹಿಸುತ್ತವೆ ಎಂದು ತಿಳಿಸಿದರು. ತಜ್ಞರು, ಸಂಶೋಧಕರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು ಶಿವಮೊಗ್ಗದ ಶೈಕ್ಷಣಿಕ ಸಂಸ್ಥೆಗಳು ಮತ್ತು ಕೈಗಾರಿಕೆಗಳೊಂದಿಗೆ ಸಹಯೋಗದ ಪ್ರಯತ್ನಗಳನ್ನು ಹೊಂದೋದು ಅತ್ಯಂತ ಅವಶ್ಯಕ. ಇದರಿಂದ ಭವಿಷ್ಯದ ದಿನಗಳಲ್ಲಿ ಸಹಾಯಕವಾಗಲಿದೆ ಅಂತ ತಿಳಿಸಿದರು.
That is ಬೌದ್ಧಿಕ ಆಸ್ತಿ. I P means creation of mind, that is that is trademark, patents, copyrights and sustainable development goals, building our common future with innovation.
ಬರ್ತಾ ಇದೆ. ಸರ್ ಹೇಳಿದಾಗೆ ನಾವು ಹೇಳ್ತಾ ಇರ್ತೀವಿ, ಬದಲಾವಣೆ ಜಗತ್ತಿನ ನಿಯಮ, ಬದಲಾವಣೆ ಮಾಡಿದಾಗ ಮಾತ್ರ ಪ್ರೋಗ್ರೆಸ್ ಆಗುತ್ತೆ ಅಂತ. ಬಟ್ ಯಾವುದೇ ಬದಲಾವಣೆ ತರಕ್ಕೆ ಹೋದಾಗ ಅದಕ್ಕೆ ಅಪೋಸಿಷನ್ ತುಂಬ ಬರುತ್ತೆ. Still will have to continue with that. ಅಕಾಡೆಮಿಗೂ ಮತ್ತು ಇಂಡಸ್ಟ್ರಿಗೂ ಗ್ಯಾಪ್ ಇದೆ.
We can in and around the church used to decide that this is the way we have to do the measurements. Things has come, and even today also in twenty twenty-four still.